ನಮಸ್ಕಾರ ಸ್ನೇಹಿತರೆ, ಈಗ ಒಂದು ಫಾಸ್ಟಾಗಿ ಮಕ್ಕಳಿಗೂ ದೊಡ್ಡವ್ರಿಗೂ ಇಷ್ಟವಾಗುವಂಥ ಒಂದು ಒಳ್ಳೆ ರೆಸಿಪಿ ಆಲೂ ಪರೋಟನ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಮಕ್ಕಳು ಪದೇ ಪದೇ ತಿಂತಾರೆ. ಯಾರು ಬೆಣ್ಣೆ ತುಪ್ಪ ತಿನ್ನಲ್ಲ, ಈ ರೀತಿಯಾಗಿ ನಾವು ಬಳಸಿ ಅವ್ರಿಗೆ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ಹೆಚ್ಚು ಶ್ರಮನೂ ಇಲ್ಲ, ಫಟಾಫಟ್ ಅಂತ ಆಗುತ್ತೆ ಈ ಆಲೂ ಪರೋಟ. ಬನ್ನಿ ಸಾಮಾನೇನು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ 4ರಿಂದ 5 ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ನಂತರ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿಕಾಯಿ, ತುರಿದಿರುವಂಥ ಹಸಿಶುಂಠಿ, ಗರಂ ಮಸಾಲೆ, ಅಡುಗೆ ಅರಿಶಿಣ, ಚಾಟ್ ಮಸಾಲೆ ಮತ್ತು ಅಚ್ಚ ಖಾರದ ಪುಡಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು ಮತ್ತು ಚಪಾತಿ ಹಿಟ್ಟನ್ನು ನಾನು ಕಲಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಾಫ್ಟಾಗಿ ಕಲಸಿಟ್ಕೊಳ್ಳಿ. ನೋಡಿ, ಈಗ ನಾವೇನು ಹೆಚ್ಚಿಟ್ಕೊಂಡಿದ್ದೀವಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಈ ನಾಲ್ಕನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಡೋಣ. ಆ ಈರುಳ್ಳಿ ರಸ ಸ್ವಲ್ಪ ಬಿಡಬೇಕು ಮತ್ತು ಒಂದಕ್ಕೊಂದು ಲೇಯರು ಕಚ್ಕೊಂಡಿರುತ್ತಲ್ಲ ಕಟ್ ಮಾಡಿದಾಗಲ್ಲ ಈರುಳ್ಳಿ, ಅದು ಒಂದೊಂದೇ ಸ್ಲೈಸೆಲ್ಲ ಸಪ್ರೇಟ್ ಆಗಬೇಕು. ಯಾಕಂದರೆ ನಾವು ಚಪಾತಿ ಒತ್ತುವಾಗ ದಪ್ಪ ಇದ್ದರೆ ಅದು ಚಪಾತಿಯಿಂದ ಹೊರಗಡೆ ಬಂದ್ಬಿಡುತ್ತೆ, ಒಳಗಡೆ ಹಿಟ್ಟಿಂದ ಹೊರಗಡೆ ಬಂದ್ಬಿಡುತ್ತೆ. ಅದರಿಂದ ಕೈನ ನೀಟಾಗಿ ತೊಳೆದುಕೊಂಡು ನಾವು ಎಲ್ಲವನ್ನು ನಾವು ಸರಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನಾವು ಬೆರಳಿಂದನೇ ಸ್ವಲ್ಪ ಅಮ್ಕಿ ಅದನ್ನೆಲ್ಲ ಸ್ಮ್ಯಾಶ್ ಥರ ಮಾಡ್ಕೋಬೇಕಾಗುತ್ತೆ. ಒಂದಕ್ಕೊಂದು ಬೆರಿಬೇಕದು. ಸ್ವಲ್ಪ ಈರುಳ್ಳಿ ಎಲ್ಲ ಸ್ಲೈಸ್ ಒಂದಕ್ಕೊಂದು ಅಂಟ್ಕೊಂಡಿರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಪೌಡ್ರ್ ಥರ ಸ್ವಲ್ಪ ಚೆನ್ನಾಗಿ, ಅಂದರೆ ಮಿಕ್ಸಿಗೆ ಹಾಕುವಂಥದ್ದಲ್ಲ, ಕೈಲೇ ನಾವು ಒಂದಕ್ಕೊಂದು ಚೆನ್ನಾಗಿ ಉಡುಡಿಯಾಗಿ ಮಾಡ್ಕೋಬೇಕು. ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲರೂ ಮನೆಯವರೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಫಟಾಫಟ್ ಅಂತ ಸಂಜೆ ಕೂಡ ಮಾಡ್ಕೋಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೋಬೋದು. ನೀವು ತುಂಬ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಂಥದ್ದು. ಸ್ವಲ್ಪ ಬೇಗ ಕೂಡ ಆಗುತ್ತೆ, ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಎಲ್ಲಿ ಮಕ್ಕಳು ಬೆಣ್ಣೆ ಮತ್ತು ತಿನ್ನಲ್ಲ, ತುಪ್ಪ ತಿನ್ನಲ್ಲ ಅಂದರೆ ಈ ರೀತಿ ಮಾಡಿಕೊಡಿ. ನೀವು ಏನು ಸ್ಪೈಸಸ್ ಇದೆ ಅದನ್ನೆಲ್ಲ ನಾವು ಆ್ಯಡ್ ಮಾಡ್ಕೋತಾ ಇದ್ದೀವಿ. ಸ್ವಲ್ಪ ನಾವು ಚಪಾತಿ ಹಿಟ್ಟಿಗೂ ಕೂಡ ನಾವು ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ಸ್ವಲ್ಪ ಮಿಶ್ರಣ ಮಾಡಿ. ಏನು ಮಸಾಲೆ ನೀವು ಕಲಿಸ್ಕೊಂಡಿರ್ತೀರ ಅದಕ್ಕೆ ತಕ್ಕಂಗೆ ನೀವು ಉಪ್ಪನ್ನು ಬಳಸ್ಕೊಳ್ಳಿ. ಈಗ ನಾನು ಎಲ್ಲವನ್ನು ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ ಪೌಡರ್ಗಳು ಏನು ಹಾಕಿದ್ದೆ ಸ್ಪೈಸಸ್ಸು, ಅದು ಈರುಳ್ಳಿ, ಕೊತ್ತಂಬರಿ, ಹಸಿಶುಂಠಿ, ಹಸಿಮೆಣಸಿನಕಾಯಿ, ಗರಂ ಮಸಾಲೆ, ಚಾಟ್ ಮಸಾಲೆ, ಅಡುಗೆ ಅರಿಶಿಣ ಮತ್ತು ಅಚ್ಚ ಖಾರದ ಪುಡಿ, ಇವೆಲ್ಲವನ್ನು ನಾವು ಮಿಶ್ರಣ ಮಾಡಿ ಇದ್ರ ಜೊತೆಗೆ ನಾವು ಆಲೂನ ಏನು ಬೇಯಿಸ್ಕೊಟ್ಟು ಇಟ್ಕೊಂಡಿದ್ವಿ ಅದನ್ನು ನಾವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಈಗ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಬೇಕದು. ನಾವು ಉಂಡೆ ಆಕಾರ ಬರಬೇಕು, ನಾವು ಕಲಿಸಿದಾಗ ಉಂಡೆ ಆಕಾರ ಬರಬೇಕು, ಈರುಳ್ಳಿ ಎಲ್ಲ ಉದುರೋಗ್ಬಾರ್ದು. ಆ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಈರುಳ್ಳಿ ಜಾಸ್ತಿ ತೊಗೊಂಡಿದ್ದೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ. ಎಲ್ಲವನ್ನು ನೀವು ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಿಂದ ಮಿಕ್ಸ್ ಮಾಡಿದ್ರೆ ಉಪ್ಪು ಖಾರ ಸರಿಯಾಗಿ ಹೊಂದ್ಕೊಳ್ಳಲ್ಲ, ಅದರಿಂದ ನೀವು ಕೈಯನ್ನೇ ಬಳಸಿ ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದಕ್ಕೊಂದು ಚೆನ್ನಾಗಿ ಬೆರ್ತೋಗ್ಬೇಕದು. ಆಲೂಗೆಡ್ಡೆ ಮಸಾಲೆ ಐಟಮ್ಸು ಏನು ಈರುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿದ್ದೀವಿ ಅದೆಲ್ಲ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಉಂಡೆ ಆಕಾರ ಬರಬೇಕು. ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ, ಸ್ವಲ್ಪ ಟೇಸ್ಟಿಯಾಗಿರುತ್ತೆ, ಸ್ಪೈಸಿ ಆಗಿರುತ್ತೆ. ಇದಕ್ಕೆ ಇದ್ರ ಕಾಂಬಿನೇಷನ್ ಆಗಿ ಬೇರೆ ಯಾವುದು ಬೇಡ, ಯಾಕಂದರೆ ಎಲ್ಲ ಮಸಾಲೆಗಳು ಇಲ್ಲೇ ಇದೆ. ಆದ್ದರಿಂದ ನೀವು ಮೊಸರು ಕೊಟ್ಟರು ನಡೆಯುತ್ತೆ, ಅಥವಾ ನೀವು ಬೇಯಿಸಿದ ನಂತರ ಬೆಣ್ಣೆ ಹಾಕ್ಕೊಟ್ರು ತುಂಬ ಟೇಸ್ಟಿಯಾಗಿರುತ್ತೆ. ಚಳಿಗಾಲದಲ್ಲಂತೂ ತುಂಬ ಇಂಪಾರ್ಟೆಂಟು, ಬಾಡಿಗೆ ಗುಡ್ ಕೊಲೆಸ್ಟ್ರಾಲ್ ಬೇಕಾಗಿರೋದ್ರಿಂದ ನೀವು ಬೆಣ್ಣೆ ಅಥವಾ ತುಪ್ಪವನ್ನು ಬಳಸಿ ಆರೋಗ್ಯನ ತುಂಬ ಚೆನ್ನಾಗಿಟ್ಕೊಳ್ಳಿ. ನೋಡಿ, ಈಗ ನಾನು ಒಂದು ಮಣೆ ಮೇಲೆ ಗೋಧಿ ಹಸಿಟ್ಟನ್ನ ಹರಡ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಚಪಾತಿ ಹಿಟ್ಟಿನ ಅದಕ್ಕೆ ನಾನು ತಗೋತಾ ಇದ್ದೀನಿ. ನಿಮಗೆ ಎಷ್ಟಾಗಲ ಬೇಕು ಅಷ್ಟಾಗಲ ನೀವು ಉಂಡೆನ ನೀವು ಮಾಡ್ಕೊಳ್ಳಿ. ದೊಡ್ಡದಾಗೂ ಒತ್ಕೋಬೋದು ಅಥವಾ ಸಣ್ಣದಾಗೂ ನಾವು ಒತ್ಕೊಬೋದು. ನಾವು ಮೀಡಿಯಮ್ ಸೈಜಲ್ಲಿ ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನೂ ಕೂಡ ನಾವು ಹಾಕ್ಕೊಂಡು ಇಲ್ಲಿ ತಟ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಹಸಿಟ್ಟನ್ನು ಏನು ಹಾಕ್ಕೊಂಡಿದ್ದೆ ಅದನ್ನು ಕೂಡ ನಾನು ಇಲ್ಲಿ ಅದನ್ನು ಸುತ್ತ ಏನಿದೆ ಬೈಂಡಿಂಗು ಅದಕ್ಕೂ ಕೂಡ ಅಂಟಿಸ್ಕೋತಾ ಇದ್ದೀನಿ. ಸ್ವಲ್ಪ ಮೇಲ್ಗಡೆ ಹಸಿಟ್ಟು ಹಾಕಿ ಇವಾಗ ನೀವು ನೀಟಾಗಿ ಒತ್ಕೊಳ್ಳಿ. ನಿಮಗೆ ಯಾವ ಆಕಾರದಲ್ಲಿ ಬೇಕಾದರೂ ನೀವು ಇದನ್ನು ಒತ್ಕೋಬೋದು. ನಾನಿಲ್ಲಿ ರೌಂಡ್ ಶೇಪಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಸ್ವಲ್ಪ ದಪ್ಪಾಗಿ ಒತ್ಕೊಂಡು ಅದ್ರ ಮಧ್ಯೆ ನಾವು ಹಿಟ್ಟನ್ನು ಹಾಕೋಬೇಕಾಗತ್ತೆ. ಏನು ಮಸಾಲೆನ ಹಾಲು ಮಸಾಲೆ ರೆಡಿ ಮಾಡಿದ್ದೀವಿ ಅದನ್ನು ಒಂದು ಉಂಡೆನ ತಗೊಂಡು ನಾನು ಮಧ್ಯೆ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಟೇಸ್ಟಿಯಾಗಿ ಬರೋಂಗೆ ನೀವು ಮಸಾಲೆ ಪೌಡರ್ಗಳನ್ನ ನೀವು ಬಳಸ್ಕೊಂಡ್ರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಸ್ಪೈಸಸ್ನ ಬಳಸ್ಕೊಳ್ಳಿ. ಮಧ್ಯೆ ಇಟ್ಟು ಎಲ್ಲವನ್ನು ನಾವು ಒಂದು ಕಡೆಯಿಂದ ಸೇರಿಸ್ಕೊಂಡು ನೋಡಿ ಈ ರೀತಿ ಎಕ್ಸ್ಟ್ರಾ ಏನು ಬರುತ್ತೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ಏನು ಎಕ್ಸ್ಟ್ರಾ ಬಂದಿದೆ ಅದನ್ನು ಕಟ್ ಮಾಡಿ ಇಟ್ಕೊಂಡು ಇವಾಗ ನಾವು ಫ್ಲ್ಯಾಟ್ ಮಾಡ್ಕೊಳ್ಳೋಣ.
ಸ್ವಲ್ಪ ಎಲ್ಲೂ ಬಿಟ್ಟೋಗ್ದಂಗೆ ನಾವು ನೋಡ್ಕೊಂಡು ಸುತ್ತ ಎಲ್ಲ ನೀಟಾಗಿ ಅದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಮೇಲೆ ಹಸಿಟ್ಟನ್ನು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನಾವು ಈಗ ಸ್ವಲ್ಪ ಕೈಲಿ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಎಲ್ಲರೂ ಡ್ಯಾಮೇಜ್ ಇದ್ದರೆ ಅದನ್ನು ಸ್ವಲ್ಪ ಹಾಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅದು ಕವರ್ ಆಗುತ್ತೆ. ಸ್ವಲ್ಪ ಗೋಧಿ ಹಸಿಟ್ಟನ್ನು ಮತ್ತೆ ಹಾಕ್ಕೊಂಡು ನಾನೀಗ ನೋಡಿ ಈ ರೀತಿಯಾಗಿ ಒತ್ಕೋಬೇಕಾಗುತ್ತೆ. ನೀಟಾಗಿ ಮೆತ್ತಗೆ ಒತ್ಕೊಳ್ಳಿ, ಯಾಕೆಂದರೆ ಜೋರಾಗಿ ಪ್ರೆಸ್ ಮಾಡಿದ್ರೆ ಈರುಳ್ಳಿ ಸ್ವಲ್ಪ ಅದನ್ನು ಓಪನ್ ಆಗಿ ಬಂದ್ಬಿಡುತ್ತೆ. ಆದ್ದರಿಂದ ನಾವು ಸ್ವಲ್ಪ ನಿಧಾನವಾಗಿ ಸ್ವಲ್ಪ ಹಸಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಬಳಸ್ತಾ ನಾವು ಒತ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಸ್ಪ್ರೆಡ್ ಆಗ್ತಾಯಿದೆ. ನಾವು ಅಷ್ಟು ನೀಟಾಗಿ ನಾವು ಈರುಳ್ಳಿನಾಗಲಿ ಆಲೂಗೆಡ್ಡೆನಾಗಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈರುಳ್ಳಿನ ಕೂಡ ತುಂಬ ದಪ್ಪಗೆ ಹೆಚ್ಚಿದ್ರೆ ಹೊರಗಡೆ ಬಂದ್ಬಿಡುತ್ತೆ. ಅದರಿಂದ ನಾವು ಸಣ್ಣಕ್ಕೆ ಹೆಚ್ಕೊಂಡು ಕೈಲಿ ಸ್ವಲ್ಪ ಪುಡಿ ಪುಡಿಯಾಗಿ ಮಾಡಿಕೊಂಡು ಆಲೂಗೆಡ್ಡೆ ಏನು ಬೇಯಿಸಿರ್ತೀವಿ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರಬೇಕು. ನೋಡಿ ನೀಟಾಗಿ ಬರುತ್ತೆ. ತುಂಬ ತೆಳುವಾಗಿ ಬೇಡ, ತುಂಬ ದಪ್ಪನೂ ಬೇಡ, ಒಂದು ಮೀಡಿಯಮ್ ಸೈಜಲ್ಲಿ ನಾವು ಒತ್ಕೊಳ್ಳೋಣ. ನೋಡಿ ನೀಟಾಗಿ ಬಂತು. ಇಷ್ಟು ಬಂದರೆ ಸಾಕಾಗುತ್ತೆ. ಈಗ ಒಂದು ಹಂಚನ್ನ ಕಾಯಿಸಿಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಎಣ್ಣೆ ಸವರ್ಕೊಂಡಿದ್ದೀನಿ. ನಾನು ಇಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇಲ್ಲ. ನೋಡಿ ಇದು ಕುಂಬಳಕಾಯ್ದು ತೊಟ್ಟು ಬರುತ್ತಲ್ಲ, ಅದನ್ನು ನಾನು ಬಳಸ್ತೀನಿ ಇಲ್ಲಿ. ಆದಷ್ಟು ನಾವು ಅಡುಗೆಗಳಿಗೆ ಬಿಸಿ ಹಂಚುಗಳಿಗೆ ಪ್ಲಾಸ್ಟಿಕ್ಕನ್ನು ಹಾಕೋದ್ರಿಂದ ನಮಗೆ ಪ್ರತಿಯೊಂದರಲ್ಲೂ ಹಾನಿಕರವಾಗುತ್ತೆ ಪ್ಲಾಸ್ಟಿಕ್ಕು. ಆದ್ದರಿಂದ ನಾವು ಈ ರೀತಿಯಾಗಿ ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಹಂಚಿಗೆಲ್ಲ ನಾವು ಬಿಸಿಗೆ ಪ್ಲಾಸ್ಟಿಕ್ ತಂದು ಬಳಸೋದ್ರಿಂದ ತುಂಬ ದೇಹಕ್ಕೆ ಪ್ರತಿಯೊಂದರಲ್ಲೂ ಪ್ಲಾಸ್ಟಿಕ್ಕು ಸೇರ್ಕೊಡ್ತಾ ಹೋಗ್ತಾ ಇದೆ ಅಡುಗೆ ಮನೆಯಲ್ಲಿ. ಆದ್ದರಿಂದ ನಾನು ಈ ರೀತಿಯಾಗಿ ಕುಂಬಳಕಾಯಿ ತೊಟ್ಟನ್ನೇ ಬಳಸೋದು. ಸ್ವಲ್ಪ ಚೆನ್ನಾಗಿ ಬಿಸಿಯಾದ ನಂತರ ನಾವೇನು ಒತ್ತಿಟ್ಕೊಂಡಿದ್ವಿ ಆಲೂ ಪರೋಟ, ಅದನ್ನು ನಾವು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಹಂಚು ಕಾಯಲಿ, ಚೆನ್ನಾಗಿ ಕಾದಂಗೆ ಚೆನ್ನಾಗಿ ಬೇಯುತ್ತೆ ಆಲೂ ಪರೋಟ. ಸ್ವಲ್ಪ ಮಂದ ಇರೋದ್ರಿಂದ, ದಪ್ಪಗೆ ಒತ್ಕೊಂಡಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾದದ್ರ ಮೇಲೆ ನಾವು ಹಾಕ್ಕೋಬೇಕು. ಮನೆ ಮಂದಿಯೆಲ್ಲ ಇಷ್ಟಪಡ್ತಾರೆ, ತುಂಬ ಇಷ್ಟಪಟ್ಟು ತಿನ್ನುವಂಥ ಆಲೂ ಪರೋಟ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಎಲ್ಲರೂ ಟ್ರೈ ಮಾಡಿ ಮನೆಯವ್ರನ್ನೆಲ್ಲರಿಗೂ ಖುಷಿಪಡಿಸಿ. ನೋಡಿ ನಾನು ಕಾದಿರೋ ಹಂಚಿನ ಮೇಲೆ ಈಗ ಒತ್ತಿರುವಂಥ ಪರೋಟನ ಹಾಕೋತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಎರಡೂ ಕಡೆ ನಾವು ಈಗ ಬೇಯಿಸ್ಕೋಬೇಕಾಗತ್ತೆ. ನೀಟಾಗಿ ಎರಡೂ ಕಡೆ ಬೇಯಿಸ್ಕೋಬೇಕು.
ಇದು ಎಷ್ಟು ಬೇಗ ಆಗುತ್ತೆ ಅಂತಂದರೆ ಮನೇಲಿ ಸಾಮಾನಿದ್ರೆ ಬೇಗ ರೆಡಿಯಾಗಿ ಫಟಾಫಟ್ ಅಂತ ಆಗ್ಬಿಡುತ್ತೆ. ಮನೆ ಮಂದಿಯೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆ ನೀವು ಸೊಪ್ಪುಗಳನ್ನ ಕೂಡ ನೀವು ಆ್ಯಡ್ ಮಾಡಿಕೊಂಡು ಇದೇ ರೀತಿಯಾಗಿ ನೀವು ಬಳಸ್ಕೊಂಡು ಮಾಡ್ಕೋಬೋದು. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಸ್ವಲ್ಪ ಬೆಣ್ಣೆ ಸವರಿ ಅವ್ರ ಕೈಗೆ ಕಟ್ ಮಾಡಿ ಕೊಟ್ಟರೆ ಸಾಕು, ಒಂದೊಂದೇ ಪೀಸು ತಿನ್ಕೊಂಡ್ಬಿಡ್ತಾರೆ. ನೋಡಿ, ಸ್ವಲ್ಪ ಎರಡು ಬದಿಯಲ್ಲೂ ನಾವು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೀಟಾಗಿ ಸ್ಪ್ರೆಡ್ ಮಾಡಿ ಎಣ್ಣೆನ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಬೇಯಿಸ್ಕೊಳ್ಳಿ. ನೋಡಿ, ಒಂದು ಸೈಡ್ ರೆಡಿಯಾಗಿದೆ. ಮತ್ತೊಂದು ಸೈಡ್ ಇವಾಗ ಎಣ್ಣೆ ಹಾಕಿ ನಾವು ಬೇಯಿಸ್ಕೊಳ್ಳೋಣ. ಪೂರ್ತಿ ನೀವು ಬೆಣ್ಣೆಲೇ ಬೇಯಿಸ್ಕೋಬೋದು, ಅಥವಾ ತುಪ್ಪದಲ್ಲೇ ಬೇಯಿಸ್ಬೋದು, ಅಥವಾ ಎಣ್ಣೆ ಬೆಣ್ಣೆ ಎರಡೂ ಕೂಡ ನೀವು ಹಾಕಿ ಬೇಯಿಸ್ಕೋಬೋದು. ಇಲ್ಲಿ ನಾನು ಎರಡೂ ಕಡೆ ಸ್ವಲ್ಪ ಎಣ್ಣೆನ ಬಳಸಿದ್ದೀನಿ. ಅನಂತರ ನಾನು ಮೇಲೆ ಬೆಣ್ಣೆನ ಸವರಿ ಕೊಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಪರೋಟ. ಬರೀ ಚಪಾತಿ ಮಾಡಿಕೊಂಡು ಅದನ್ನೇ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡ್ತಾರೆ. ಎರಡು ಕಡೆ ನಮಗೆ ರೆಡಿಯಾಗಿದೆ. ಇವಾಗ ಸ್ವಲ್ಪ ಚೆನ್ನಾಗಿ ಪ್ರೆಸ್ ಮಾಡಿ ಈ ಥರ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ಬೆಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ ಬೆರಳಿಂದನೇ, ನೀಟಾಗಿ ಸ್ಪ್ರೆಡ್ ಮಾಡಿ. ಯಾರು ಬೆಣ್ಣೆ ತಿನ್ನಲ್ಲ ಅಂತಾರೆ, ಈ ರೀತಿಯಾಗಿ ಮಾಡಿಕೊಟ್ರೆ ಎಲ್ಲರೂ ಕೂಡ ತುಂಬ ಇಷ್ಟಪಡ್ತಾರೆ. ಈ ಥರ ನೀಟಾಗಿ ಸ್ಪ್ರೆಡ್ ಮಾಡಿದ ನಂತರ ಅದ್ರ ಮೇಲೆ ಕೂಡ ನಾವು ಬೆಣ್ಣೆನ ಹಾಕ್ಕೊಡ್ಬೋದು, ಅಥವಾ ಮೊಸರನ್ನು ನೀವು ಸೈಡಲ್ಲಿ ಕೊಟ್ಟರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೋಡಿ, ಆಲೂ ಪರೋಟ ರೆಡಿಯಾಗಿದೆ. ಈಗ ನಾನು ಸರ್ವಿಂಗ್ ಪ್ಲೇಟ್ಗೆ ಹಾಕಿದ್ದೀನಿ. ಇದ್ರ ಮೇಲೆ ನಾವು ಸ್ವಲ್ಪ ಬೆಣ್ಣೆ ಹಾಕಿ ಕೊಟ್ಟರೆ ಅದ್ಭುತವಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆ ಸ್ಪೈಸಸ್ಸು, ಬೆಣ್ಣೆ, ಈರುಳ್ಳಿ, ಆಲೂಗೆಡ್ಡೆ ಎಲ್ಲ ಮಸಾಲೆ ಜೊತೆ ಒಳ್ಳೆ ಕಾಂಬಿನೇಷನ್ನು ಬೆಣ್ಣೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಆಲೂ ಪರೋಟ ರೆಡಿಯಾಗಿದೆ. ಎಲ್ಲರೂ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ, ಸ್ವಲ್ಪ ಬೆಣ್ಣೆ ಹಚ್ಕೊಂಡು ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿದೆ, ಎಲ್ಲರೂ ಇಷ್ಟಪಡ್ತಾರೆ. ಮನೇಲೆಲ್ಲರೂ ಒಂದ್ಸರಿ ಟ್ರೈ ಮಾಡಿ. ತುಂಬ ಇಷ್ಟವಾದಂಥ ಆಲೂ ಪರೋಟ ಎಲ್ಲರ ಮನಸ್ಸನ್ನು ಗೆಲ್ಲುತ್ತೆ. ಈ ರೀತಿಯಾಗಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಒಂದು ಸಾರಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿದೆ. ಬೆಣ್ಣೆ ಜೊತೆ ಹಚ್ಕೊಂಡು ತಿನ್ಬೋದು, ಮೊಸರಿಟ್ಕೊಂಡು ತಿನ್ಬೋದು. ಎಲ್ಲರೂ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಈಗ ಸರ್ವಿಂಗ್ ಪ್ಲೇಟಲ್ಲಿ ಹಾಕ್ಕೊಂಡು ನಾನು ಮನೆ ಮಂದಿಗೆಲ್ಲನೂ ಕೂಡ ನಾನು ಮಾಡಿಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಸ್ವಲ್ಪ ಬೆಣ್ಣೆ ಹಾಕಿ ಈ ರೀತಿಯಾಗಿ ಕೊಡಿ, ತುಂಬ ಇಷ್ಟಪಡ್ತಾರೆ. ಅಥವಾ ಒಂದು ಬೌಲಲ್ಲಿ ಮೊಸರು, ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅಚ್ಕಾರದ ಪುಡಿ, ಈ ಮಿಶ್ರಣನ ಮಿಕ್ಸ್ ಮಾಡಿ ಕೊಡ್ಬೋದು. ನೆಕ್ಸ್ಟ್ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ.